ಅಮ್ಮ ಏನು ಮಾಡ್ತಿದ್ದೀರಾ?
ಚಿನ್ನಿ, ಇವತ್ತು ಮೊಳಕೆ ಹುರುಳಿಕಾಳು ಹಾಕಿ ಈ ಚಳಿಗೆ ನೀನು ಸ್ನ್ಯಾಕ್ಸ್ ಎಲ್ಲ ಕೇಳ್ತೀಯಲ್ಲ, ಮೊಳಕೆ ಕಾಳು ಫ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
ಹ್ಞೂ.
ಇದಕ್ಕೇನಿಲ್ಲ ಪುಟ್ಟ, ತುಂಬ ಸಿಂಪಲ್ಲು. ಎಣ್ಣೆ ನೋಡಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ಒಂದೆರಡು, ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮೊಳಕೆ ಕಾಳಿದೆ, ಜಾಸ್ತಿ ಕಟ್ಟಿದ್ದೀನಿ, ನಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು. ಏನಿಲ್ಲ, ಎಣ್ಣೆ ಸ್ವಲ್ಪ ಕಾಯಿಲಿ, ಕಾಲಿದ ತಕ್ಷಣ ಸ್ವಲ್ಪ ಸಾಸಿವೆ ಹಾಕೋಣ. ಇದು ತುಂಬ ಚಳಿಗೆ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ಒಂಥರ ಚಳಿಗೋದಕ್ಕೂ ತಿಂತಾ ಇದ್ರೆ, ಬಿಸಿ ಬಿಸಿ ತಿಂತಾ ಇದ್ರೆ ಮಾತ್ರ ಎಲ್ಲ ಮೊಳಕೆ ಕಾಳಲ್ಲೂ ತಿನ್ಬೋದು, ಮಾಡ್ಬೋದು. ಇದು ಹೆಸ್ರು ಕಾಳಲ್ಲಿ ಮಾಡ್ಬೋದು, ಕಡಲೆಕಾಳಲ್ಲಿ ಮಾಡ್ಬೋದು, ಹುರುಳಿ ಕಾಳಲ್ಲಿ ಮಾಡ್ಬೋದು. ಅದರಲ್ಲೂ ಎಸ್ಪೆಷಲಿ ಹುರುಳಿ ಕಾಳಲ್ಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅದು ತುಂಬ ಒಳ್ಳೇದಲ್ವ. ನಾನು ಆಗಿದ್ದು ನೋಡಿ ಸಪ್ರೇಟ್ ಮಾತ್ರ ಕಟ್ಟಿದ್ದೆ. ಇಷ್ಟು ಹುರುಳಿ ಕಾಳಿದೆ ನೋಡಿ, ಈ ಥರ ಬಂದಿದೆ. ಈ ಚಳಿಲಿ ಒಂದು ದಿನಕ್ಕೇನೆ ಈ ಥರ ಬಂದಿದೆ. ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟೆ, ಯಾಕೆಂದರೆ ಮತ್ತೆ ಜಾಸ್ತಿ ಬಂದರೆ ಅದು ಸ್ವೀಟ್ ಒಂಥರ, ಏನೇ ಮಾಡಿದ್ರು ಸಿಹಿ ಒಂಥರ ಸ್ವೀಟ್ ಸ್ವೀಟ್ ಥರ ಬಂದ್ಬಿಡುತ್ತೆ ನೋಡಿ. ಸಾಸಿವೆ ಸಿಡಿಲಿ, ಸಾಸಿವೆ ಸಿಡಿದಾದ್ಮೇಲೆ ಜಜ್ಜಿದ ಬೆಳ್ಳುಳ್ಳಿ ಹಾಕೋಣ. ಇದಕ್ಕೆ ಈರುಳ್ಳಿ ಹಾಕ್ತಾ ಇದೀನಿ ನೋಡಿ. ನೆಕ್ಸ್ಟು ಸಣ್ಣಗೆ ಹೆಚ್ಕೊಂಡಿರ್ಬೇಕು. ಒಳ್ಳೆ ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ ಕೂಡ ಮೊಳಕೆ ಕಾಳು ತುಂಬ ಒಳ್ಳೇದಲ್ವಾ, ಹೆಲ್ತ್ಗೂ ಒಳ್ಳೇದು. ಈ ಚಳಿಗೆ ಒಳ್ಳೆ ಈವ್ನಿಂಗ್ ಟೈಮಲ್ಲಿ, ಇಲ್ಲಾಂದ್ರೆ ಸೈಡ್ಗೆ ರಸಮ್ ಇದ್ದಾಗ, ಬೇಳೆ ಸಾಂಬಾರು ಇದ್ದಾಗ, ನಂಚ್ಕೊಳ್ಳಿಕ್ಕೆ ಏನು ಇಲ್ಲ ಅಂದಾಗ ಇದು ಮಾಡ್ಕೊಂಡು ತಿನ್ನಿ. ಒಂದು ಹತ್ತು ನಿಮಿಷಕ್ಕೆ ರೆಡಿ ಮಾಡ್ಬೋದು. ಮೊಳಕೆ ಕಾಳು ಒಂದಿದ್ರೆ ಒಂದು ಟೆನ್ ಮಿನಿಟ್ಸ್ ಸ್ವಲ್ಪ ಬೇಗ ಟೈಮ್ ತೊಗೊಳುತ್ತಲ್ಲ. ಈ ಹೆಸ್ರು ಕಾಳೇನಷ್ಟು ಟೈಮ್ ತೊಗೊಳಲ್ಲ, ಈ ಹುರುಳಿಕಾಳು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ಇಷ್ಟು ನೋಡಿ, ಅದು ಕೆಂಪಾಗಿ ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆಗಲಿ. ಆದಮೇಲೆ ಮೊಳಕೆ ಕಾಳು ನಮ್ಗೆ ಎಷ್ಟು ಬೇಕಷ್ಟು. ಇದು ನೀವು ಸೈಡ್ಗಾರ ಹೇಳದ್ನಲ್ಲ ಆಗಲೇ, ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಸೈಡ್ಗಾರ ತಿನ್ಬೋದು, ಊಟದ ಜೊತೆ ನಂಚ್ಕೊಂಡು ತಿನ್ಬೋದು. ಮಾತ್ರ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಥರ ಫ್ರೈ ಮಾಡ್ಕೊಂಡು ತಿಂದರೆ ಇದ್ರ ಮುಂದೆ ಯಾವ ಸ್ನ್ಯಾಕ್ಸು ಕೂಡ ಏನೂ ಮಾಡೋಕ್ಕಾಗಲ್ಲ. ಮತ್ತು ಇದು ಹೆಲ್ತ್ ಕೂಡ ಒಳ್ಳೇದಿರೋದ್ರಿಂದ ಮಕ್ಳು ಕೊಟ್ಟರೆ ಮಾತ್ರ ಇನ್ನೂ ಒಳ್ಳೇದು. ನೋಡಿ, ಇನ್ನೂ ಇಷ್ಟು ಮೊಳಕೆ ಕಾಳಿದೆ. ನೋಡೋಣ, ಇನ್ನೊಂದಿನ ಸಾಂಬಾರು ಗ್ರೇವಿನ ಏನಾದ್ರು ಮಾಡೋಣ ಅಂತ. ನಾನು ಜಾಸ್ತಿ ಕಟ್ಟಿದ್ರೆ, ಒಂದ್ಸಲಿ ಕಟ್ಟಿದ್ರೆ ಎರಡು ಮೂರು ಸಲ ಬರೋಂಗೆ ಮಾಡ್ತೀನಿ. ಇದನ್ನ ಜಾಸ್ತಿ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು, ಯಾಕೆಂದರೆ ಸ್ವಲ್ಪ ಹುರುಳಿಕಾಳು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಸಾಫ್ಟ್ ಆಗೋ ತನಕ ಹೀಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ನೀರ್ಗಿರೆಲ್ಲ ಏನು ಹಾಕ್ಬಾರ್ದು, ನೀರು ಹಾಕಿದ್ರೆ ಟೇಸ್ಟೇ ಹೊಟ್ಟೋಗ್ಬಿಡುತ್ತೆ. ನೀರು ಹಾಕೋದು ಬೇಡ, ಹಾಗೇನೆ ಹೈ ಫ್ಲೇಮ್ ಇಟ್ಕೊಂಡು ಅದೆಲ್ಲ ಸಿಪ್ಪೆ ಎಲ್ಲ ಸ್ವಲ್ಪ ಹೊರಗೆ ಬರ್ತಾ ಇರಂಗೆ ಆಗ್ಬೇಕು ನೋಡಿ. ಆ ಥರ ಡ್ರೈ ಫ್ರೈನೇ ಮಾಡಬೇಕು. ಅದು ಫ್ರೈ ಆಗಿದೆ ಅಂದಾಗ, ಅದಕ್ಕೆ ಆಗ್ತಾ ಇದೆ ಅಂದಾಗ ಪುಡಿ ಸಾಲ್ಟ್ ಹಾಕ್ತಾ ಇದ್ದೀನಿ. ಕಲ್ಲು ಹಾಕ್ಬಾರ್ದು ಇದಕ್ಕೆ, ಪುಡಿ ಹಾಕಬೇಕು. ಯಾಕಂದರೆ ಇದು ನಾವು ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಮತ್ತಿದು ಕಲ್ಲು ಹಾಕ್ಬಿಟ್ರೆ ನಮಗೆ ಅದು ಕರಗಲ್ಲ ಅಲ್ವಾ, ಹಾಗಾಗಿ ಪುಡಿನೇ ಹಾಕಬೇಕು. ಅದನ್ನ ಹಾಕಿ ಫ್ರೈ ಮಾಡೋಣ ಚೆನ್ನಾಗಿ. ಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಿಕ್ಸ್ಚರ್ ಥರ ಬರುತ್ತೆ, ಆ ರೀತಿ ನಿಮಗೆ ಗೊತ್ತಾಗುತ್ತೆ ಅದು ಹೇಗೆ ಅಂತ. ನೆಕ್ಸ್ಟ್ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಇದೆಲ್ಲ ಒಂದೊಂದನ್ನೇ ಹಾಕ್ತಾ ಹಾಕ್ತಾ ಫ್ರೈ ಮಾಡ್ತಾ ಇರಬೇಕು. ಇದು ಒಂದ್ಸಲಿ ನೀವೇ ಮಾಡ್ಕೊಂಡು ತಿನ್ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಹೊರಗಡೆಯಿಂದ ಏನೇನೋ ತಂದು ತಿನ್ನೋ ಬದಲು ಈ ಥರ ಮನೇಲಿ ಕಾಳುಗಳಲ್ಲಿ ಮಕ್ಳಿಗೆ ಮಾಡಿಕೊಟ್ರೆ ಅವರು ಎಂಜಾಯ್ ಮಾಡ್ಕೊಂಡು ತಿಂತಾರೆ, ಮತ್ತು ಆರೋಗ್ಯ ಕೂಡ ಒಳ್ಳೇದಲ್ವಾ. ಹಾಗಾಗಿ ಇದು ನೋಡಿ, ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಮಿಕ್ಸ್ ಇರೋದು ಇದು ಪೌಡರು. ಖಾರಕ್ಕೆ ನಮಗೆ ಎಷ್ಟು ಬೇಕಷ್ಟು ಹಾಕೊಳ್ಳೋದು. ಇದಕ್ಕೆ ಬೇಕಿದ್ರೆ ನೀವು ಗರಂ ಮಸಾಲ ಇನ್ನು ಏನೇನು ಬೇಕಾದ ಪೌಡರ್ ಎಲ್ಲ ಮಿಕ್ಸ್ ಮಾಡ್ಕೋಬೋದು. ಬಟ್ ನಾನು ಅದೆಲ್ಲ ಏನು ಮಿಕ್ಸ್ ಮಾಡಲ್ಲ. ಅದು ಮಿಕ್ಸ್ ಮಾಡಿದ್ರೆ ಜಾಸ್ತಿ ಅತಿ ಆಗ್ಬಿಡುತ್ತೆ. ಅದೆಲ್ಲ ಏನು ಬೇಡ, ಜಸ್ಟ್ ಹೀಗೇನೆ ಇದು ಸ್ವಲ್ಪ ಫ್ರೈ ಆಗಬೇಕು. ಇದು ಸ್ವಲ್ಪ ಎಲ್ಲ ಹಿಡ್ಕೋಬೇಕು ಕಾಳು, ಉಪ್ಪು ಖಾರ ಎಲ್ಲ. ನೋಡಿ ಈ ಥರ ಆಗಿದೆ, ಎಲ್ಲ ಕ್ರಿಸ್ಪಿಯಾಗಿ ಒಂಥರ ಮಿಕ್ಸ್ಚರ್ ಥರನೇ ಕರುಮ್ ಕರುಮ್ ಅನ್ನತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಬೇಕಿದ್ರೆ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಬೋದು. ತೆಂಗಿನಕಾಯಿ ತುರಿ ಎಲ್ಲ ಬೇಡ, ಕೊತ್ತಂಬರಿ ಸೊಪ್ಪು ಒಂದು ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹೇಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಬಿಸಿ ಬಿಸಿ ತಿಂತಾ ಇದ್ರೆ ಮಾತ್ರ ಈ ಮಳೆ ಬಂದಿದ್ದ ಟೈಮಲ್ಲಿ ಅದು ಹೇಳಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಮಾಡ್ಕೊಳ್ಳಿ, ಟ್ರೈ ಮಾಡಿ ಫ್ರೆಂಡ್ಸ್.